ತುಮಕೂರು ಜಿಲ್ಲಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಶೇಖ್ ಅನ್ಸರ್ ಹಾಗೂ ಕರ್ನಾಟಕ ರಾಜ್ಯದ ಉಸ್ತುವಾರಿಗಳಾದ ಮಂಜುನಾಥ್ ಆರ್ ಇವರುಗಳ ಸಮ್ಮುಖದಲ್ಲಿ ತುಮಕೂರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದ ಎಂಜಿ ರಸ್ತೆಯಲ್ಲಿರುವ ಜಿಲ್ಲಾ ಘಟಕ ಉದ್ಘಾಟನೆ ನೆರವೇರಿಸಿದರು ಹಾಗೂ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿ ನೇಮಕಾತಿಯನ್ನು ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅನೇಕ ಸದಸ್ಯರುಗಳು ಹಾಜರಿದ್ದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಆರ್ ಕರ್ನಾಟಕ ರಾಜ್ಯದ ಉಸ್ತುವಾರಿಗಳು, ಶೇಖ್ ಅನ್ಸಾರ್ ತುಮಕೂರು ಜಿಲ್ಲಾಧ್ಯಕ್ಷರು, ಅಶೋಕ್ ಕುಮಾರ್ ಪ್ರಧಾನ ಕಾರ್ಯದರ್ಶಿಗಳು, ಸೈಯದ್ ಜಫರುಲ್ಲಾ ತುಮಕೂರು ಜಿಲ್ಲಾ ಜಂಟಿ ಕಾರ್ಯದರ್ಶಿಗಳು, ಕೆಜಿ ಕವಿತಾ ಸಂಘಟನಾ ಕಾರ್ಯದರ್ಶಿಗಳು, ಮೊಯಿನುದ್ದೀನ್ ರೆಹಮಾನ್ ತುಮಕೂರು ಜಿಲ್ಲಾ ಉಸ್ತುವಾರಿಗಳು, ಚೆಲುವರಾಜು ತುಮಕೂರು ಜಿಲ್ಲಾ ಖಜಾಂಚಿ, ಮಂಜುನಾಥ ವಿ ತುಮಕೂರು ಜಿಲ್ಲಾ ವಕ್ತಾರರು, ಶಕೀಲ್ ಖಾನ್ ಸೀನಿಯರ್ ಉಪಾಧ್ಯಕ್ಷ, ಅಭಿಲಾಷ್ ಎಚ್ ಎಸ್ ಹಾಸನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಶಾರುಖ್ ಖಾನ್ ಹಾಸನ ಜಿಲ್ಲಾ ಉಸ್ತುವಾರಿಗಳು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಹನುಮಂತರಾಯಪಡಿ, ತೋವಿನಕೆರೆ.
ಇಪ್ಪತ್ತು ಮೂವತ್ತೊಂದು ತಾಲೂಕುಗಳಲ್ಲಿ ಎಲ್ಲ ಕಡೆಗೂ ತಂಡಗಳಾಗ್ತಾ ಇದ್ದಾವೆ. ಎಲ್ಲರೂ ತಮ್ಮ ಕರ್ತವ್ಯ, ನಮ್ಮ ಕೆಲಸಗಳ ಕಾರ್ಯಗಳು ಸಪ್ರೇಟಾಗಿ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಯಾವಾಗಾದ್ರೂ ಬಿಡುವಿನ ಟೈಮ್ಗಳಲ್ಲಿ ನಿಮ್ಮ ಕಣ್ಣು ಕಂಡಂಥ ಸಮಸ್ಯೆಗಳೇನಿರ್ತವೆ ಪ್ರತಿಯೊಂದನ್ನು ಗುರುತಿಸಿ ಸಾರ್ವಜನಿಕರಿಗೆ ಮಾ ಪ್ರತಿಯೊಬ್ಬರಿಗೂ ಆಗುವಂಥ ತೊಂದರೆಗಳಿಗೆ ಪರಿಹಾರ ಕಲ್ಪಿಸ್ಕೊಟ್ಟು ಸಂಸ್ಥೆ ಒಂದು ಹೆಸರು ತಗೊಂಡ್ಬರ್ಬೇಕು ಅನ್ನೋದು ಈ ಮುಖಾಂತರ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ. ಮುಂದಿನ ದಿನಗಳಲ್ಲಿ ತಂಡ ಕಟ್ಟೋ ವಿಚಾರದಲ್ಲಿ ಎಲ್ಲರೂ ನಿಮ್ಮ ಪರಿಚಯ ಇರೋರು ಯಾರೇ ಇರಲಿ, ಹೋಬಳಿ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ಪ್ರತಿಯೊಬ್ಬರಿಗೂ ವಿಚಾರ ಮೂಡಿಸಿ ಮಾನವ ಹಕ್ಕುಗಳು ಏನು ಕೆಲಸ ಮಾಡ್ತಾ ಇದ್ದಾವೆ, ಇದರಿಂದ ಜನಗಳಿಗೆ ಏನು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳುವಳಿಕೆ ತಿಳಿಸಿ ಅವ್ರ ಕಡೆಯಿಂದನೂ ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ಸೋಣ. ಎಲ್ಲರೂ ಕೈ ಜೋಡಿಸಿ ಇದ್ರಲ್ಲಿ ಕೆಲಸ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಂತೀನಿ.
ಆದರ ಸ್ವಾಗತ.
ಪ್ರಮಾಣ ಪತ್ರ ಏನಿದೆ ಅದನ್ನ ವಿತರಣೆ ಮಾಡಕ್ಕೆ ಶುರು ಮಾಡ್ತೀವಿ. ಮೊದಲನೇದಾಗಿ ನಮ್ಮ ತುಮಕೂರು ಜಿಲ್ಲಾಧ್ಯಕ್ಷರಾದಂಥ ಅನ್ಸರ್ ಶೇಖರ್ ಸರ್ ಅವರಿಗೆ ಬನ್ನಿ ಸರ್.
ಸ್ವಲ್ಪ ಆ ಕಡೆ ಬನ್ನಿ.
ಅಂತರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಂಗ ಸಂರಕ್ಷಣಾ ಮಂಡಳಿ ತುಮಕೂರು ಜಿಲ್ಲಾ ಘಟಕದ ಉದ್ಘಾಟನೆ ಹಾಗೂ I D card ವಿತರಣೆ ಮತ್ತು ಪ್ರಮಾಣ ಪತ್ರವನ್ನು ವಿತರಣೆ ಮಾಡುವಂಥ ದಿನ ಬಂದಿದೆ ಇವತ್ತು. ಈ ಒಂದು ಅಂತರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಂಗ ಸಂರಕ್ಷಣಾ ಮಂಡಳಿಯ ತುಮಕೂರು ಜಿಲ್ಲಾ ಘಟಕದ ಉದ್ಘಾಟನೆಗೆ ಆಗಮಿಸುವಂತಹ ಮಂಜುನಾಥ್ ಅವರು, ಕರ್ನಾಟಕ ರಾಜ್ಯ ಉಸ್ತುವಾರಿಗಳು, ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಂಗ ಸಂರಕ್ಷಣಾ ಮಂಡಳಿ ಅವರಿಗೆ ಆದರದ ಸ್ವಾಗತವನ್ನು ಹಾಗೂ ಶೇಖ್ ಅನ್ಸರ್ ಅವರು, ಜಿಲ್ಲಾಧ್ಯಕ್ಷರು, ತುಮಕೂರು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಂಗ ಸಂರಕ್ಷಣಾ ಮಂಡಳಿಯ ಜಿಲ್ಲಾ ಅಧ್ಯಕ್ಷರಾದಂಥ ಅವರಿಗೂ ಸಹ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಶಕೀಲ್ ಖಾನ್ ರವರು ಹಿರಿಯ ಉಪಾಧ್ಯಕ್ಷರು, ತುಮಕೂರು, ಅಂತರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಂಗ ಸಂರಕ್ಷಣಾ ಮಂಡಳಿ, ಅವರಿಗೂ ಸಹ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಮೊಹಿದ್ದೀನ್ ರೆಹಮಾನ್ ರವರು ಜಿಲ್ಲಾ ಉಸ್ತುವಾರಿಗಳು, ತುಮಕೂರು, ಅಂತರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಂಗ ಸಂರಕ್ಷಣಾ ಮಂಡಳಿ, ಇವರ ಅನುಪಸ್ಥಿತಿಯಲ್ಲಿ ಇವರಿಗೂ ಸಹ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಅಶೋಕ್ ತುಮಕೂರು, ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಂಗ ಸಂರಕ್ಷಣಾ ಮಂಡಳಿ, ಇವರಿಗೂ ಕೂಡ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಸೈಯದ್ ಜಫರುಲ್ಲಾ, ಜಂಟಿ ಕಾರ್ಯದರ್ಶಿಗಳು, ತುಮಕೂರು, ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಂಗ ಸಂರಕ್ಷಣಾ ಮಂಡಳಿ, ಇವರಿಗೂ ಕೂಡ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಕವಿತಾರವರು ಕಾರ್ಯಕಾರಿಣಿ ಕಾರ್ಯದರ್ಶಿಗಳು, ತುಮಕೂರು, ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಂಗ ಸಂರಕ್ಷಣಾ ಮಂಡಳಿ, ಇವರಿಗೂ ಕೂಡ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಹಾಗೂ ಇದೇ ರೀತಿ ಮಂಜುನಾಥ್ರವರು ಸಂಚಾಲಕರು, ತುಮಕೂರು ಜಿಲ್ಲಾ ಘಟಕ, ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಂಗ ಸಂರಕ್ಷಣಾ ಮಂಡಳಿ, ಇವರಿಗೂ ಕೂಡ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಅಭಿಲಾಷ್ ರವರು ಪ್ರಧಾನ ಕಾರ್ಯದರ್ಶಿಗಳು, ಹಾಸನ ಜಿಲ್ಲಾ ಘಟಕ, ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಂಗ ಸಂರಕ್ಷಣಾ ಮಂಡಳಿ, ಇವರಿಗೂ ಕೂಡ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಹಾಗೂ ಶಾರುಖ್ ರವರು ಜಿಲ್ಲಾ ಉಸ್ತುವಾರಿಗಳು, ಹಾಸನ ಜಿಲ್ಲಾ ಘಟಕ, ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಂಗ ಸಂರಕ್ಷಣಾ ಮಂಡಳಿ, ಇವರಿಗೂ ಕೂಡ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ತುಮಕೂರು ಎಕ್ಸ್ಪ್ರೆಸ್ ಮಾಧ್ಯಮ ಮಿತ್ರರಾದ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಇದನ್ನ ಹೇಳ್ತಾ ನಾನು ಸ್ವಾಗತ ಕಾರ್ಯಕ್ರಮ ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.